Welcome back. ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರ ಮನೆಯಲ್ಲಿ ಕಳ್ಳತನ ಆಗಿದೆ. ಹೊಸಕೆರೆಹಳ್ಳಿ ಅಪಾರ್ಟ್ಮೆಂಟ್ ನಲ್ಲಿ 3 ಲಕ್ಷ ಹಣ ಕಳ್ಳತನ ಆಗಿದೆ. ಚೆನ್ನಮ್ಮನ ಕೆರೆ ಅಚ್ಚುಕಟ್ಟು ಠಾಣೆಯಲ್ಲಿ ಈ ಸಂಬಂಧ ದೂರು ಕೂಡ ದಾಖಲಾಗಿದೆ. ಮನೆ ಕೆಲಸದವರ ಮೇಲೆಯೇ ಮ್ಯಾನೇಜರ್ಗೆ ಅನುಮಾನ ಇದೆ ಇಲ್ಲಿ. ಎಸ್, ಇವತ್ತು ನಟ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರ ಮನೆಯಲ್ಲಿ 3 ಲಕ್ಷ ರೂಪಾಯಿ ಹಣ ಕಳ್ಳತನ ಆಗಿರುವಂತದ್ದು. ಚೆನ್ನಮ್ಮನ ಕೆರೆ ಅಚ್ಚುಕಟ್ಟು ಠಾಣೆಯಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಕೂಡ ದಾಖಲಾಗಿದೆ. ಮನೆ ಕೆಲಸದವರೇ ಯಾರಾದ್ರೂ ಕಳ್ಳತನ ಮಾಡಿರಬಹುದು ಅನ್ನುವಂತ ಅನುಮಾನ ಇದೆ ಮ್ಯಾನೇಜರ್ಗೆ. ಹಾಗಾಗಿ ಈ ಸುದ್ದಿ ಇವತ್ತು ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ ದಿಢೀರಾಗಿ. ಇದು ನಿಜವಾಗ್ಲೂ ಶಾಕಿಂಗ್ ವಿಚಾರ. ಒಬ್ಬ ಸ್ಟಾರ್ ಮನೆಯಲ್ಲಿ ಈ ರೀತಿಯಾದಂತಹ ಕಳ್ಳತನಗಳು ಆಗುತ್ತೆ ಅನ್ನೋದಾದ್ರೆ ಇನ್ನು ಮತ್ತೆ ಜನಸಾಮಾನ್ಯರ ಪರಿಸ್ಥಿತಿ ಏನು ನೋಡಿ. ನಟ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರ ಮನೆಯಲ್ಲಿ ಇವತ್ತು 3 ಲಕ್ಷ ಹಣ ಯಾರೋ ದೋಚ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಒಂದು ದೊಡ್ಡ ದೊಡ್ಡ ಸ್ಟಾರ್ಸ್ ಮನೆಯಲ್ಲೇ ಈ ಪರಿಸ್ಥಿತಿ ಬರುತ್ತೆ ಅಂತಂದ್ರೆ ಇನ್ನು ಬೇರೆಯವ್ರ ಮನೆಗಳಲ್ಲಿ ಹೇಗೆ, ಎಷ್ಟು ಸೇಫ್ ಇರಬಹುದು? ಅದರಲ್ಲೂ ಕೂಡ ದೊಡ್ಡ ದೊಡ್ಡ ಸ್ಟಾರ್ಗಳ ಮನೆಯಲ್ಲಿ ಎಲ್ಲ ಸೆಕ್ಯೂರಿಟಿ ಇರುತ್ತೆ, ಅಥವಾ ಬಾಡಿ ಗಾರ್ಡ್ಸ್ ಇರ್ತಾರೆ, ಬೌನ್ಸರ್ ಇರ್ತಾರೆ, ನೋಡ್ಕೊಳ್ಳೋ ಅಂತ ಮ್ಯಾನೇಜರ್ಗಳು ಇರ್ತಾರೆ. ಇಷ್ಟೆಲ್ಲ ಇದ್ರೂ ಕೂಡ ಇಲ್ಲಿ ಕಳ್ತನ ಆಗಿದೆ ಅಂತೆ. ಅದು ಕೂಡ ಮನೆ ಕೆಲಸದವರೇ ಮಾಡಿರಬಹುದು ಅನ್ನುವಂತ ಅನುಮಾನ ಮ್ಯಾನೇಜರ್ಗಿದೆ. ಕಾರಣ ಇಲ್ಲಿ ಮ್ಯಾನೇಜರೇ ಆ ಎಲ್ಲ ದುಡ್ಡನ್ನ ಮ್ಯಾನೇಜ್ ಮಾಡ್ತಾ ಇದ್ರು. ಆ ದುಡ್ಡು ತಗೊಂಡು ಹೋಗಿ ಮನೇಲಿ ಇಡೋದು ಅಥವಾ ಬೇರೆ ವಹಿವಾಟು ಮಾಡೋದು ಎಲ್ಲವೂ ಕೂಡ ಮ್ಯಾನೇಜರೇ ಮಾಡ್ತಾ ಇದ್ರು. ಹಾಗಾಗಿ ಬಹುಶಃ ಮನೆ ಕೆಲಸದವರೇ ಇದನ್ನ ಮಾಡಿರಬಹುದು ಅನ್ನುವಂತ ಅನುಮಾನ. ಸೆಪ್ಟೆಂಬರ್ 4ರಂದು ಮೈಸೂರಿಗೆ ಹೋಗಿದ್ದ ವಿಜಯಲಕ್ಷ್ಮಿ, ಈ ವೇಳೆ ಮ್ಯಾನೇಜರ್ ಬಳಿ ಹಣ ಕೇಳಿದ್ದ ದರ್ಶನ್ ಪತ್ನಿ. ಕಬೋರ್ಡ್ನಲ್ಲಿದ್ದಂತ ಹಣ ತೆಗೆದುಕೊಟ್ಟಿದ್ದ ಮ್ಯಾನೇಜರ್ ಸ್ವಲ್ಪ ಹಣ ಕೊಟ್ಟು ಉಳಿದ ಹಣ ಅಲ್ಲೇ ಇಟ್ಟಿದ್ದ. ಅದೇ ದಿನ ಮೈಸೂರಿಗೆ ತೆರಳಿದ್ದ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಮನೆಗೆ ಬೀಗ ಹಾಕಿ ತಾಯಿಗೆ ಕೊಟ್ಟು ಹೋಗಿದ್ರು. ಈ ಹಣ ಎಲ್ಲವೂ ಕೂಡ ಒಳಗಿಟ್ಟಿ ಕಬೋರ್ಡ್ನಲ್ಲೇ ಇಟ್ಟಿ ಇದಾದ ನಂತರ ಬೀಗ ಹಾಕೊಂಡು ಹೊರಗಡೆ ಹೋಗಿದ್ರು. ಮೈಸೂರಿನಿಂದ ಸೆಪ್ಟೆಂಬರ್ 7ರಂದು ಮನೆಗೆ ವಾಪಸ್ ಆಗಿದ್ರು ವಿಜಯಲಕ್ಷ್ಮಿ ಅವರು. ಸೆಪ್ಟೆಂಬರ್ 8ರಂದು ಹಣ ಕಳ್ತನ ಆಗಿದೆ ಅನ್ನುವಂಥದ್ದು ಬಯಲಾಗಿದೆ. ಕಳ್ಳತನದ ಬಗ್ಗೆ ದೂರು ನೀಡಿದ್ದಾರೆ ಮ್ಯಾನೇಜರ್ ಕೂಡ. ಈ ಸಂಬಂಧ ಮ್ಯಾನೇಜರ್ ದೂರು ಕೊಟ್ಟಿರುವಂತದ್ದು ನೋಡಿ. ಸೆಪ್ಟೆಂಬರ್ 4ರಂದು ಮೈಸೂರಿಗೆ ಹೋಗಿದ್ರು ವಿಜಯಲಕ್ಷ್ಮಿ ಅವರು. ಈ ವೇಳೆ ಮ್ಯಾನೇಜರ್ ಬಳಿ ಹಣ ಕೇಳಿದ್ರು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ. ಕಬೋರ್ಡ್ನಲ್ಲೇ ಇರುವಂತಹ ಹಣವನ್ನ ತೆಗೆದುಕೊಂಡು ಕೊಟ್ಟಿದ್ದ ಯಾರು ಮ್ಯಾನೇಜರ್ ಏನಿದ್ರು ಅವರು ವಿಜಯಲಕ್ಷ್ಮಿಗೆ ಹಣ ಕೊಟ್ಟಿದ್ರು. ಇನ್ನು ಉಳಿದ ಹಣ ಅದೇ ಕಬೋರ್ಡ್ನಲ್ಲಿ ವಾಪಸ್ ಇಟ್ಟಿದ್ರಂತೆ. ಆದ್ರೆ ಇಲ್ಲಿ ದಿಢೀರಾಗಿ ಮಾಯ ಆಗ್ಬಿಟ್ಟಿದೆ, ಯಾರೋ ದೋಚ್ಕೊಂಡು ಹೋಗಿದ್ದಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ಅಲ್ಲಿರುವಂತಹ ಮನೆ ಕೆಲಸದವರೇ ಈ ಹಣವನ್ನ ಕಳ್ತನ ಮಾಡಿದ್ದಾರೆ ಅನ್ನುವಂತ ಅನುಮಾನ ಇದೆ. ಹಾಗಾಗಿ ಇದ್ರ ಬಗ್ಗೆ ಕಂಪ್ಲೇಂಟ್ ದಾಖಲಾಗಿದೆ, ದೂರು ದಾಖಲಾಗಿದೆ. ಸೆಪ್ಟೆಂಬರ್ 8ರಂದು ಈ ಘಟನೆ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸ್ವಲ್ಪ ತಡವಾಗಿ ಬೆಳಕಿಗೆ ಬರ್ತಾ ಇದೆ. ಕಳ್ಳತನದ ಬಗ್ಗೆ ದೂರು ನೀಡಿದ್ದಾರೆ ಇಲ್ಲಿರುವಂತಹ ಮ್ಯಾನೇಜರ್, ಅಂದ್ರೆ ವಿಜಯಲಕ್ಷ್ಮಿ ಅವರ ಮ್ಯಾನೇಜರ್ ಏನಿದ್ದಾರೆ ಅವರೇ ದೂರು ಕೊಟ್ಟಿದ್ದಾರೆ. ಮನೆಗೆ ಬೀಗ ಹಾಕಿ ತಾಯಿಗೆ ಕೊಟ್ಟು ಹೋಗಿದ್ದ ಮ್ಯಾನೇಜರ್.
ಬೀಗ ಏನೋ ಹಾಕೊಂಡು ಹೋಗಿದ್ರು, ಆದ್ರೆ ಇಲ್ಲಿ ಆದ್ರೂ ಕೂಡ ಹಣ ಕಳ್ತನ ಆಗಿದೆ. ಎಷ್ಟು 3 ಲಕ್ಷ ರೂಪಾಯಿ ಹಣ ಕಳ್ತನ ಆಗಿರುವಂತದ್ದು. ಹಾಗಾಗಿ ಈ ಸಂಬಂಧ ದೂರು ಕೊಟ್ಟಿದ್ದಾರೆ. ಇಷ್ಟೆಲ್ಲ ಸೆಕ್ಯೂರಿಟಿ ಇದ್ರೂ ಕೂಡ ಇದು ಹೇಗಾಯ್ತು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಲಾಕ್ ಮಾಡ್ಕೊಂಡು ಹೋಗಿದ್ರು, ಕಬೋರ್ಡ್ ಒಳಗೆ ಉಳಿದಿರುವಂತಹ ಹಣ ಇಟ್ಟಿ ಲಾಕ್ ಮಾಡಿದ್ರು. ಇದಾದ ಬಳಿಕ ಈ ಒಂದು ಘಟನೆ ಆಗಿರುವಂತದ್ದು ಸೆಪ್ಟೆಂಬರ್ 8ನೇ ತಾರೀಕು ಈ ಕಳ್ತನ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಆ ಸಂದರ್ಭದಲ್ಲಿ ಬೇರೆ ಯಾರೂ ಇರಲಿಲ್ಲ. ಅಲ್ಲಿರುವಂತಹ ಮನೆ ಕೆಲಸದವರು ಏನ್ ಕೆಲಸ ಮಾಡ್ಕೊಂಡಿದ್ರು ಅವರೇ ಇದ್ದಿದ್ದು ಅಂತ ಹೇಳಿ ಇದೀಗ ಅವರ ಮ್ಯಾನೇಜರ್ ವಾದ ಮಾಡ್ತಾ ಇರುವಂತದ್ದು, ವಿಜಯಲಕ್ಷ್ಮಿ ಅವರ ಮ್ಯಾನೇಜರ್. ಹಾಗಾಗಿ ಬಹುಶಃ ಅವರೇ ಕಳ್ತನ ಮಾಡಿದ್ದಾರೆ ಅನ್ನುವಂತ ಆರೋಪ ಇಲ್ಲಿ ಇದೆ. ಹಾಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ಕೂಡ ದಾಖಲಾಗಿದೆ. ಮುಂದಿನ ದಿನಗಳಲ್ಲಿ ತನಿಖೆ ಆಗಿ ಗೊತ್ತಾಗತ್ತೆ ಯಾರು ಕಳ್ತನ ಮಾಡಿದ್ದಾರೆ ಹೇಗೆ ಅಂತ. ನೋಡಿ, ಒಂದು ಕಡೆ ದರ್ಶನ್ ಜೈಲಲ್ಲಿದ್ದಾರೆ, ಆ ನೋವಲ್ಲೇ ಇದ್ದಾರೆ ವಿಜಯಲಕ್ಷ್ಮಿ. ಪೂಜೆ ಪುರಸ್ಕಾರಗಳು ಏನೆಲ್ಲಾ ಮಾಡ್ಬೇಕು ಎಲ್ಲವೂ ಮಾಡ್ತಾ ಇದ್ದಾರೆ ದರ್ಶನ್ ಪರವಾಗಿ. ಒಂದು ಕಡೆ ದರ್ಶನ್ನ ನೋಡ್ಕೋಬೇಕು ಅಂದ್ರೆ ಅವ್ರಿಗೆ ಆರೋಗ್ಯ ಸಮಸ್ಯೆ ಇದೆ, ಅದಿದೆ ಅಂತೇಳಿ ಇಲ್ಲಿ ಆರೋಪಗಳು ಕೇಳಿ ಬರ್ತಾ ಇತ್ತು. ದರ್ಶನ್ ಮೊನ್ನೆ ಮೊನ್ನೆ ಅಷ್ಟೇ ನನಗೆ ವಿಷ ಕೊಟ್ಬಿಡಿ, ಜೀವನನೇ ಬೇಡ ಅಂತ ಹೇಳಿ ಒಂದು ಕಡೆ ಆರೋಪ ಮಾಡ್ತಾ ಇದ್ರು. ಹಾಗಾಗಿ ಇದೇ ವಿಚಾರದಲ್ಲಿ ಬಹಳ ದುಃಖದಲ್ಲಿದ್ರು ವಿಜಯಲಕ್ಷ್ಮಿ ಅವರು. ನೋಡಿ ಹೇಗಿರುತ್ತೆ ಟೈಮು ಅಂತೆ. ಒಂದು ಕಡೆ ಅವ್ರು ದುಃಖದಲ್ಲಿದ್ದಾರೆ, ಆದ್ರೆ ಮತ್ತೊಂದು ಕಡೆ ಈ ರೀತಿಯಾಗಿರುವಂತಹ ಘಟನೆ ಆಗಿರುವಂತದ್ದು. ಅವರ ಮನೆಯಲ್ಲಿ ಸುಮಾರು 3 ಲಕ್ಷ ರೂಪಾಯಿ ಕಳ್ತನ ಆಗಿದೆ ಅನ್ನುವಂತ ಮಾಹಿತಿ ಇದೆ.